ಬ್ರಾಹ್ಮಣರು ಅಂದ್ರೆ ಜ್ಞಾನಿಗಳು, ಬ್ರಾಹ್ಮಣ ಕುಲ ಸಮಾಜದ ಆಸ್ತಿ. ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ. ಬ್ರಾಹ್ಮಣರು ಅಂದ್ರೆ ಜ್ಞಾನಿಗಳು. ಭಾರತ ದೇಶವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಯಬೇಕಾದರೆ ಬ್ರಾಹ್ಮಣ ಕುಲ ಅತ್ಯವಶ್ಯಕವಾಗಿದ್ದು, ಜ್ಞಾನವನ್ನು ಸಮಾನತೆಯಿಂದ ಹಂಚಿದರೆ ಭಾರತ ದೇಶವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೊದಲನೇ ಸ್ಥಾನದಲ್ಲಿ ಬೆಳೆಯುತ್ತದೆ ಎಂದು ಕೆಪಿಸಿಸಿ ಕೋಆರ್ಡಿನೇಟರ್ ರಾಜೀವ್ ಗೌಡ್ರು ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ತಲಕಾಯಲಬೆಟ್ಟದಲ್ಲಿ ಬ್ರಾಹ್ಮಣರ ಸಂಘದಿಂದ ಸುವರ್ಣ ಸಂಭ್ರಮ ಸಮ್ಮಿಲನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಅವರು ಬ್ರಾಹ್ಮಣರು ಕೇವಲ ಸಂಖ್ಯೆ ಅಲ್ಲ, ಸಮಾಜದ ಆಸ್ತಿ. ಬ್ರಾಹ್ಮಣರನ್ನ ನೋಡಿ ಇನ್ನುಳಿದ ಜನ ಅವರನ್ನು ಅನುಸರಿಸುತ್ತಾರೆ. ನನ್ನ ಕಣ್ಣು ತೆರೆಸಿ ಈ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಸೇವೆ ಮಾಡಲು ಮೊದಲು ಅವಕಾಶ ಕೊಟ್ಟಿದ್ದು ಬ್ರಾಹ್ಮಣರು ಎಂದು ತಿಳಿಸಿದರು.
ಒಂದೇ ಅಂತ ಇಟ್ಕೊಳ್ರಿ, ಒಂದು ಪೈಸೆ ಆಗದ ರೂಪಾಯಿ ಆಗತ್ತೆ. ಅಂದ್ರೆ ಈ ದೇಶದಲ್ಲಿ ಏನೇ ಪರಿಪೂರ್ಣತೆ ಉದ್ದ ಒಂದು ಬೆಳವಣಿಗೆ ಆಗ್ಬೇಕು ಅಂದ್ರೆ ಬ್ರಾಹ್ಮಣರು ಅನಿವಾರ್ಯ ಅನ್ನತಕ್ಕಂಥದ್ದು.
ಎಲ್ಲರೂ ಕೂಡ ಈಗಾಗಲೇ ನಮ್ಮ ಡಾಕ್ಟರ್ ಹರೀಶ್ ಸರ್ ಅವರು ಹೇಳ್ತಿದ್ರು, ಬ್ರಾಹ್ಮಣರು ಅಂತಂದ್ರೆ ನಾವೆಲ್ಲರೂ ಜ್ಞಾನಿಗಳು, ಹಿಂದೆ ಹಿರಿಯರೆಲ್ಲ ಏನು ಒಂದು ನಮಗೆಲ್ಲ ಸ್ಥಾನ ಕೊಟ್ಟಿದ್ದಾರೆ, ಆ ಸ್ಥಾನನ ನಾವೆಲ್ಲರೂ ಕೂಡ ಹಿಂದಿನಿಂದ ಏನು ಆಚರಣೆ ಮಾಡ್ಕೊಂಡ್ ಬಂದಿದ್ದೀವಿ ಅದನ್ನ ನಾವು ಖಂಡಿತವಾಗ್ಲೂ ನಾವು ಮುಂದುವರಿಸ್ಕೊಂಡು ಹೋಗ್ಬೇಕು ಅನ್ನೋ ಮಾತನ್ನು ಹೇಳ್ತಿದ್ರು. ತುಂಬಾ ಸಂತೋಷ ಆಯಿತು. ಈ ಒಂದು ಏನು ವಿಶೇಷವಾದ ಕಾರ್ಯಕ್ರಮ ಇವತ್ತು ತಲಕಾಯಲಬೆಟ್ಟ ಬ್ರಾಹ್ಮಣರ ಸಂಘ 50ನೇ ವರ್ಷದ ಸುವರ್ಣ ಮಹೋತ್ಸವವನ್ನು ಇವತ್ತು ಬಹಳ ಸಂಭ್ರಮದಿಂದ ಬಹಳ ಸಡಗರದಿಂದ ಆಚರಣೆ ಮಾಡ್ತಿದ್ದೀವಿ. ಈ ಆಯೋಜನೆ ಮಾಡಿರುವಂಥ ಎಲ್ಲ ತಲಕಾಯಲಬೆಟ್ಟ ಬ್ರಾಹ್ಮಣ ಸಂಘದ ಪದಾಧಿಕಾರಿಗಳಿಗೆ ಮೊದಲನೇದಾಗಿ ನಾವೆಲ್ಲರೂ ಕೂಡ ಇವತ್ತು ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. 8 ಲಕ್ಷ ಮಿತಿ ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಅಲ್ಲಿ 8 ಲಕ್ಷಕ್ಕಿಂತ ವರಮಾನ ಕಡಿಮೆ ಇರುವಂತವ್ರಿಗೆ ಸರ್ಕಾರದಿಂದ ಈಗ ತಮಗೆ ಇದರಲ್ಲಿ ಸಾಲ ಕೂಡ ಸಿಗತ್ತೆ, ಅದರಲ್ಲಿ ಸಬ್ಸಿಡಿ ರೂಪದಲ್ಲಿ ಸಿಗತ್ತೆ. ಅಂದ್ರೆ ತಾವು 1 ಲಕ್ಷ ತಗೊಂಡ್ರೆ ಅದರಲ್ಲಿ ಒಂದು 60,000 80,000 ಕಟ್ಟುವಂತ ಒಂದು ಅನುಕೂಲಗಳು ಕೂಡ ಇರುತ್ತೆ. ಅದಕ್ಕೆ ಮುಖ್ಯವಾಗಿ EWS certificate compulsory ಅಂತ ಕೇಳಿರ್ತಾರೆ. ಆ ಒಂದು ಸರ್ಟಿಫಿಕೇಟು ಕೂಡ ಇಲ್ಲಿ ನಮ್ಮಲ್ಲಿ ತಹಸೀಲ್ದಾರರು ನಮ್ಮ ತಾಲೂಕಲ್ಲಿ ತೊಂದರೆ ಇದ್ದಾಗ ನಮ್ಮ ಬ್ರಾಹ್ಮಣ ಕುಲದಲ್ಲಿ ಯಾರಿಗೆ ತೊಂದರೆ ಇತ್ತೋ ಅಂಥವ್ರಿಗೆ ಆ ಸರ್ಟಿಫಿಕೇಟ್ ಮಾಡೋದು ಕೂಡ ಸ್ಟ್ರಿಕ್ಟ್ ಆಗಿ ನಿಂತು ಆ ಒಂದು ಕೆಲಸದಲ್ಲೂ ಕೂಡ ನಿಲ್ತೀನಿ ಅನ್ನೋ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ. ಬ್ರಾಹ್ಮಣರು ನಿಂತ ನೀರಲ್ಲ ಬ್ರಾಹ್ಮಣರು, ನಿಂತ ನೀರಲ್ಲ ಬ್ರಾಹ್ಮಣರು, ಹರಿಯೋ ನೀರು. ಯಾವ ರೀತಿ ಅಂತಂದ್ರೆ ಹೇಳ್ತೀನಿ. ಈ ಒಂದು ನಮ್ಮ ವಿಶೇಷವಾಗಿ ನಮ್ಮ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ ಶಿಡ್ಲಘಟ್ಟ ತಾಲೂಕಿನಲ್ಲಿ ಇಲ್ಲಿದ್ದಂಥವ್ರು ನಮ್ಮ ವಿ ಮುನಿಯಪ್ಪಣ್ಣವ್ರು ಇರ್ಬೋದು. ವಿ ಮುನಿಯಪ್ಪಣ್ಣವರು ಸುಮಾರು ಇಲ್ಲೊಂದು 7-8 ಬಾರಿ MLA ಆಗಿದ್ದಂಥವ್ರು, ಮಂತ್ರಿಗಳಾಗಿದ್ದಂಥವ್ರು. ಅವರು ಕೂಡ ಇಲ್ಲಿ ಕೃಷ್ಣರಾಯರ ಶಿಷ್ಯಂದ್ರು, ಗುಂಡೂರಾಯರ ಶಿಷ್ಯರವರು. ಅಂದ್ರೆ ಯಾರು ಗುಂಡೂರಾಯರು, ಕೃಷ್ಣರಾಯರು ಯಾರು ಅದನ್ನೇ ಹೇಳ್ತಿದ್ದೆ. ಸಮಾಜದ ಆಸ್ತಿ ಸಂಖ್ಯೆ, ಬ್ರಾಹ್ಮಣರು ಸಂಖ್ಯೆ ಅಲ್ಲ, ಸಮಾಜದ ಆಸ್ತಿ ಅಂತ.